ಇಂದಿರೆಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದಿ ಅಮರರಿಂಗರಗಿ. ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ನೀ ಕಥಾಮೃತವ. ಬಂದ ಕಲಾಧರ ಬೇಗ ಸಿದ್ದಕ್ಕುದು ಕಿಟ. ಬಂದ ಕಲಾಧರ ಬಂದ ಕಲಾಧರ ಬಂದ ಕಲಾಧರ ಬೇಗ ಬಂದ ಕಲಾಧರ ಬೇಗ ತನ್ನ ಮಂದಿರದಿಯು ಸುಂದರಿಯ ನೆನೆಯೂತಾಗ ತನ್ನ ಮಂದಿರದಿಯು ಸುಂದರಿಯ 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 ನೆನೆಯುತ್ತ ಆಗ ಸುಂದರಿಯ ನೆನೆಯುತ್ತ ಆಗ ಕಂದರ್ಪ ನರಸಿಯಾಯ್ ಧಿಕ್ಕರಿಸುವ ಕಂದರ್ಪ ನರಸಿಯ ಕಂದರ್ಪ ನರಸಿಯಾಯ್ ಧಿಕ್ಕರಿಸುವ ಸುಮ ಸುಂದರಿಯ ಸ್ವಪ್ನವನು ತಾಯ್ ಕಟ್ಟುತ್ತಲಿ ಮಂದಿರದಲ್ಲಿ ಸುಮಗಂಧಿ ವಿದ್ಯಾಧರೆಯ ಸ್ವಪ್ನದ ಮಂದಿರವ ಕಟ್ಟುತ್ತಲೇ. ಕಂದರ್ಪ ನರಸಿಯಾಯ್ ಧಿಕ್ಕರಿಸುವ ಸುಮಗಂಧಿ ವಿದ್ಯಾಧರೆಯ ಸ್ವಪ್ನದ ಮಂದಿರವ ಕಟ್ಟುತ್ತಲೇ.
ಕಂದರ್ಪನ ರಸಿಯ ಧಿಕ್ಕರಿಸುವ ಸುಮಗಲ್ತಿ ವಿದ್ಯಾಧರೆಯ ಸ್ವಪ್ನದ ಮಂದಿರವ ಕಟ್ಟುತ್ತಲೇ ಬಂದ ಕಲಾಧರ ಬಂದ ಕಲಾಧರ ಬಂದ ಕಲಾಧರ ಬೇಗ.
ಸ್ವಾಮಿ, ಇದು ತೇಜೋವತಿ ನೋಡಿ, ಆಳುವ ಅಧಿಕಾರಿ ವಿಜಯವರ್ಮ.
ಹ ಹ ಹ
ಹಾಗಿದ್ರೆ ಈ ನಾಡಿನ ಪ್ರಧಾನಮಂತ್ರಿಯಾಗಿ ನಿಂತವ ನನ್ನಪ್ಪ ಕುಮುದ ಪ್ರಿಯ.
ಹ ಹ
ಪ್ರಾಯಪ್ರಬುದ್ಧನಾದಂಥ ಮಗನಿಗೆ ಮದುವೆ ಮಾಡಿಸಬೇಕೆನ್ನುವಂಥ ಆಲೋಚನೆ ನನ್ನ ಅಪ್ಪನಿಗೆ ಇಷ್ಟು ಕಾಲದವರೆಗಾಗಿ ಬರಲಿಲ್ಲ. ಇವತ್ತು ಏಕಾಏಕಿಯಾಗಿ ನನ್ನನ್ನು ಕರೆದ, ಒಮ್ಮಿಂದೊಮ್ಮೆಗೆ ಮಗನೇ ನಿನಗೆ ಮದುವೆ ಅಂತ ಹೇಳಿದ.
ಹ್ಮ್ ಹ್ಮ್
ಸತ್ಯ ಹೇಳ್ತೇನೆ, ಗುರುಕುಲವನ್ನು ಪೂರೈಸಿ ಬಂದ ಬಳಿಕ ಇದುವರೆಗೂ ಅಂತ ಆಲೋಚನೆಗೆ ನಾ ಇಳಿದವನೇ ಅಲ್ಲ.
ಹ ಹೋ
ಆದ್ರೂ ಅಪ್ಪ ಯಾಕೆ ಹೀಗೆ ಹೇಳ್ದ?
ಹ
ಹಾಗಿದ್ರೆ ಯೋಗ್ಯವಾದಂಥ ವಧುವನ್ನ ಕಂಡಿದ್ದಾರೋ ಹೇಗೆ?
ಹ
ಹೀಗೆ ತರ್ಕಿಸಿದ್ರೆ ನನ್ನ ಅಪ್ಪ ಹೇಳುವುದು ಬೇರೆ.
ಹ
ಮಹಾರಾಜರ ಮಗಳಾದಂಥ ವಿದ್ಯಾಧರೆ ಇದ್ದಾಳೆ, ಮಗನೇ ಅವಳನ್ನ ನೀನು ಮದುವೆಯಾದೆ ಅಂತಾದ್ರೆ ಮಹಾರಾಜರಿಗೆ ಗಂಡು ಸಂತಾನ ಇಲ್ಲ, ಹಾಗಾಗಿ ಯಾರು ಅವಳನ್ನು ವರಿಸ್ತಾರೋ ಅವರೇ ತೇಜಾವತಿಗೆ ಒಡೆಯನಾಗ್ತಾನೆ.
ಹ ಹ ಹ ಹ
ನಮ್ಮ ಅಪ್ಪನದ್ದು ದೂರದ ಆಲೋಚನೆ ಅಂತ ಮಾಡ್ಕೊಂಡಿದ್ದೆ, ಎಷ್ಟು ದೂರ ಆಲೋಚನೆ ಉಂಟು ಅಂತ ಗೊತ್ತಿರಲಿಲ್ಲ.
ಹ್ಮ್
ಇರಲಂತೆ, ನಮಗೆ ಬೇಕಾಗಿದ್ದು ಹಾಗೆ.
ಹ
ಸತ್ಯ ಹೇಳ್ತೇನೆ, ಅವನ ಅಪ್ಪ ಹೇಳಿದ ಮಾತು ಹಾಗೆ.
ಹ
ಏನೂ ತಿಳಿಯದೇ ಇದ್ದವರಾಗಿ ಅಪ್ಪನಲ್ಲಿ ವರ್ತಿಸಿದ್ದು ಹೌದು.
ಹ
ಆಗ ನನ್ನ ಅಪ್ಪ ನನ್ನನ್ನು ಮಾತಾಡ್ದ, ಆಹಾ, ಕಾಮಿನಿ ಮಣಿ ವಿದ್ಯಾಧರೊಡೆ ಒಡನೆ ಒಡನಾಡಿ ಪ್ರೇಮಾಂಕುರಿಸುವ ಯತ್ನ ಮಾಡು.
ಹ ಹ್ಮ್ ಹೋ
ಇದು ನನ್ನ ಅಪ್ಪ ಹೇಳಿ ನನಗೆ ಗೊತ್ತಾಗ್ಬೇಕಾ?
ಹ
ಸತ್ಯ ಹೇಳ್ತೇನೆ, ನಾನು ಗುರುಕುಲಕ್ಕೆ ಹೋದದ್ದು ಹೌದು, ಪಾಠ ಕಲಿತಿದ್ದು ಯಾವುದು ಅಂತ ಕೇಳಿದ್ರೆ ನಾವು ಹೆಚ್ಚು ಪರಿಸರ ವಿಜ್ಞಾನವೇ ಬಿಟ್ಟರೆ ಮತ್ತೆ ಓದೋದನ್ನೇ ಯಾವುದು ಕಲೀಲಿಲ್ಲ.
ಹ ಹ ಹೋ ಹೋ
ಹಾಗಂತ ಅಪ್ಪನ ಎದುರಿಗೆ ನಾವು ತೋರಿಸಿಕೊಳ್ಳಿಲ್ಲ, ಪ್ರಪಂಚ ಮುಖಕ್ಕೆ ಅದು ಗೊತ್ತಾಗ್ಲಿಲ್ಲ.
ಹ
ನಾವು ಬೆಳೆದ ರೀತಿಯ ಹಾಗೆ ಸ್ವಾಮಿ.
ಹ
ಆಯ್ತು, ಅಪ್ಪ ಏನೇನು ಮಾಡಬೇಕು ಅಂತೆಲ್ಲ ಕೇಳಿದೆ, ಎಲ್ಲ ವಿವರಣೆ ಸಹಿತವಾಗಿ ಮಾರ್ಗದರ್ಶನ ಹಾಕಿಕೊಟ್ಟ.
ಹ ಹ್ಮ್
ಕೊನೆ ಪಕ್ಷ ಏನೂ ಆಗದೆ ಇದ್ರು ಕೊನೆಗೆ ಅವಳ ರಟ್ಟೆಗೆ ಕೈ ಹಾಕು ಮಗನೇ ಅಂತ ಹೇಳಿದ.
ಹೋ
ಇಷ್ಟು ನನಗೆ ಅಪ್ಪ ಸ್ಫೂರ್ತಿದಾಯಕವಾಗಿ ನಿಲ್ತಾರೆ ಅಂತಾದ್ರೆ ಬಿಡು ಮಗನ ನಾನು. ಬಿಡಿ, ಯಾವುದೋ ಕಾಲ ಆಗಿ ಹೋಯ್ತು.
ಹ
ವಿದ್ಯಾಧರೆಯನ್ನು ನೋಡದೆ ಗುರುಕುಲದಲ್ಲಿ ನಾವು ಒಟ್ಟಾಗಿ ಆಡಿದವರು, ಒಟ್ಟಾಗಿ ಬೆಳೆದವರು.
ಹ್ಮ್
ಆವತ್ತು ನೋಡಿದ್ಮೇಲೆ ಇದುವರೆಗೆ ಅವಳನ್ನು ನೋಡ್ಲಿಲ್ಲ.
ಹ್ಮ್
ಏನೇ ಇರಲಿ, ಈ ಕಲಾದರ ವಿದ್ಯಾಧರೆ ಮಂದಿರವನ್ನು ಸೇರಬೇಕು ಅಂತಾದರೆ ನನ್ನ ಆಲೋಚನೆಗೆ ತಕ್ಕುದಾಗಿ ಅವಳು ಹೀಗಿರಬಹುದು ಎನ್ನುವ ಹಾಗೆ ಗ್ರಹಿಸಿದವ. ನನ್ನ ಮನಸ್ಸಿನಲ್ಲಿ ವಿದ್ಯಾಧರೆಯನ್ನ ಪ್ರತಿಷ್ಠಾಪಿಸಿದ್ದೇನೆ. ಅವಳನ್ನೇ ನನ್ನ ಹತ್ತಿರದಲ್ಲಿ ಇರಿಸಿಕೊಳ್ಳಬೇಕು. ನಾನಿಲ್ಲಿ ನಿಲ್ಲುವುದಲ್ಲ, ಆದಷ್ಟು ಬೇಗ ವಿದ್ಯಾಧರೆ ಮಂದಿರದತ್ತ ಸಾಗಬೇಕು.
ತರುಣಿಮಣಿ ವಿದ್ಯಾಧರೆಯೋ ತರುಣಿಮಣಿ ವಿದ್ಯಾಧರೆಯುತ ಭವನದಲ್ಲಿ ಕೊಳ್ಳಿರ್ದಳು, ತನ್ನಯ ಭವನದಲ್ಲಿ ಕೊಳ್ಳಿರ್ದಳು. ಬಾಳ ಭವಿತವ್ಯವನು ಯೋಚಿಸುತ್ತಿದ್ದಳಂದು, ತನ್ನ ಬಾಳ ಭವಿತವ್ಯವನು ಯೋಚಿಸುತ್ತಿದ್ದಳಂದು. ಆ ಬಾಳ ಭವಿತವ್ಯವನು ಯೋಚಿಸುತ್ತಿದ್ದಳಂದು.
ವ್ಯಕ್ತಿಯೋರ್ವನು ಹುಟ್ಟುವಾಗ ಅವನಿಗೆ ಉಸಿರಿರ್ತದೆ, ಕರೆಯುವುದಕ್ಕೆ ಹೆಸರಿರುವುದಿಲ್ಲ. ಅದೇ ವ್ಯಕ್ತಿ ಸಾಯುವಾಗ ಅವನಿಗೆ ಉಸಿರಿರುವುದಿಲ್ಲ. ಜೀವನದಲ್ಲಿ ಏನನ್ನು ಸಾಧಿಸ್ತಾನೋ ಆ ಸಾಧನೆಯ ಹೆಸರೆನ್ನುವಂಥದ್ದು ಶಾಶ್ವತವಾಗಿರ್ತದೆ. ಸಾಧನೆಯ ಹಾದಿಯಲ್ಲಿ ಬದುಕಬೇಕು ಎನ್ನುವ ಆಸೆ ಆಶಯವನ್ನು ಹೊತ್ತವಳು ಈ ವಿದ್ಯಾಧರೆ. ಏನನ್ನಾದ್ರೂ ಸಾಧಿಸಬೇಕು ಅಂತಾದ್ರೆ ಆ ವ್ಯಕ್ತಿಗೆ ವಿದ್ಯೆ ಎನ್ನುವಂಥದ್ದು ಅತ್ಯಗತ್ಯ ತಾನೇ. ಕಳ್ಳಕಾಕರು ಕದಿಯಲಾರದ ಸಂಪತ್ತು, ರಾಜನಾದವನು ತೆರಿಗೆಯನ್ನು ವಿಧಿಸಲಾಗದ ಸಂಪತ್ತು, ವ್ಯಯಿಸಿದಷ್ಟು ಹೆಚ್ಚಾಗುವ ಸಂಪತ್ತು, ಅಣ್ಣ ತಮ್ಮಂದಿರು ಪಾಲು ಕೇಳದ ಸಂಪತ್ತು, ಅದು ವಿದ್ಯಾ ಸಂಪತ್ತು. ವಿದ್ಯೆಯನ್ನು ಕಲಿತು ಜೀವನದಲ್ಲಿ ಧನ್ಯತೆಯನ್ನು ಅನುಭವಿಸಬೇಕು ಎನ್ನುವ ಆಸೆಯನ್ನು ಹೊತ್ತವಳು ಈ ವಿದ್ಯಾಧರೆ.
ನಾನು ಆಸೆ ಹೊತ್ತರೆ ಸಾಕಾಗುತ್ತದ? ಅದಕ್ಕೆ ಅನುಕೂಲಕರವಾಗಿ ವ್ಯವಹರಿಸಿದವರು ನನ್ನಪ್ಪಾಜಿ. ಈ ತೇಜಾವತಿಯ ಅಧಿಕಾರಿಗಳು ವಿಜಯವರ್ಮ ಭೂಪತಿ. ಅವರ ಅನುಗ್ರಹದಿಂದ ಗುರುಮಠವನ್ನು ಸೇರಿ ಸಕಲ ವಿದ್ಯೆಯನ್ನು ಕಲಿತೆ ಬಂದು ಅಂತಃಪುರವನ್ನು ಸೇರಿದೆ.
ಹೋ.
ಆದ್ರೆ ಮನಸ್ಸಿಗೆ ಬೇಸರ ಆಯಿತು ಅಂತಾದ್ರೆ ರಾಜಕುಮಾರಿಯರು ಮಾಡುವುದೇನು? ಸಖಿಯ ವ್ರಾತವನ್ನು ಕೂಡಿಕೊಳ್ಳುತ್ತಾರೆ, ವನವಿಹಾರಕ್ಕೋ ಜಲಕ್ರೀಡೆಗೋ ತೆರಳುತ್ತಾರೆ. ಆದ್ರೆ ನಾನು ಹಾಗಲ್ಲ. ಈ ವಿದ್ಯಾಭವನದಲ್ಲಿ ವಿದ್ಯೆಯ ಕುರಿತಾಗಿ ವಿಷಯದ ಕುರಿತಾಗಿ ಚರ್ಚಿಸುತ್ತಾ ಕುಳಿತುಕೊಳ್ಳುವಂಥದ್ದು ನನ್ನ ಹವ್ಯಾಸ. ಅದಕ್ಕೆ ಸಖಿಯವರೆಲ್ಲ ಬಂದಿದ್ದಾರೆ, ಆ ಕಡೆ ಈ ಕಡೆ ಕುಳಿತಿದ್ದಾರೆ. ವಿದ್ಯೆಯ ಕುರಿತಾಗಿ ಅವರ ಜೊತೆಯಲ್ಲಿ ನಾನು ಚರ್ಚಿಸ್ತಾ ಕುಳಿತುಕೊಳ್ತೇನಂತೆ.
ಬಂದ ಕಲಾದರ ಬೇಗ, ಬಂದ ಕಲಾದರ ಬೇಗ.
ಅರಮನೆಯಿಂದ ನೇರವಾಗಿ ಹೊರಟು ಬಂದೆ. ವಿದ್ಯಾಧರನ್ನ ಕಾಣಬೇಕೆನ್ನುವಂತ ಆಸೆ ಎಂದಲಾಗಿ ಓಡೋಡಿ ಓಡೋಡಿ ಅವಳ ಅಂತಃಪುರದವರೆಗಾಗಿ ಬಂದು ನಿಂತೆ. ಇವಳು ಎಲ್ಲೂ ಕಾಣುವುದಿಲ್ವಲ್ಲ, ಎಲ್ಲೋ ಇಲ್ಲ, ಈ ಕಡೆಗೂ ಇಲ್ಲ.
ಕಂಡ ಕಲಾಧರನೋ ಮೋಗನೆಯನ್ನು ಕಂಡ ಕಂಡ ಕಲಾಧರನೋ ಆಯ್ ಆಯ್ ಕಂಡಾಯ್ ತಾ ಕಂಡಾಯ್ ಕಂಡಾಯ್ ಕಲಾಧರನೋ ಕಂಡಾಯ್ ತಾ ಕಂಡಾಯ್ ಕಂಡಾಯ್ ಕಲಾಧರನೋ ಕಂಡಾಯ್ ಕಂಡಾಯ್ ತಾ ಕಂಡಾಯ್ ಕಲಾಧರನೋ ತಾ ಕಂಡಾಯ್ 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 ಕಲಾಧರನೋ ಮೋಗನೆಯಲ್ನು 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 ಕಂಡಾಯ್ ಕಲಾಧರನೋ ಮೋಗನೆಯಲ್ನು ಮೋಗನೆಯಲ್ನು ಕಂಡ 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 ಕಲಾಧರನೋ ಮೋಗನೆಯಲ್ನು ಮೋಗನೆಯಲ್ನು ಕಂಡ ಮೋಗನೆಯಲ್ನು ಕಂಡ ಕಲಾಧರನು ಕಂಡ ಕಲಾಧರನೋ ಮೋಗನೆಯಲ್ನು ಮೋಗನೆಯಲ್ನು ಕಂಡ ತಾ ಕಂಡ ತಾ ಕಂಡ ಕಲಾಧರನೋ. ಆ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು ಕಂಡ ತಂಗದೀರ ಮಂಡಲವಾಯ್ ಮೀರುದೋಯಂಬಾಯ್ ಕಂಡಾಯ್ ತಂಗದೀರಾಯ್ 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 ಮಂಡಲವಾಯ್ ಮೀರೋದೋ ಎಂಬಾಯ್
ನಾ ಕಂಡೆ
ಕಂಡ ತಂಗದೀರ ಮಂಡಲ ತಂಗದೀರಾಯ್ ಮಂಡಲವಾಯ್ ಮೀರೋದೋ ಎಂಬ ದುಂಡು ಕೂಚೆಯಾಯ್ ಮೊಗದಂದವಾಯ್ ಈಕ್ಷಿಸಿ ಈಕ್ಷಿಸೆ ಈಕ್ಷಿಸೆ.
ಈ ತುಂಡು ಮೊಗದ
ದುಂಡು ಮೊಗದ ದುಂಡು ಮೊಗದಾಯ್ ಮುಖದಂದವ ಈಕ್ಷಿಸಿ ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ ದುಂಡು ಮುಗದ ಮುಖದಂದವ ವೀಕ್ಷಿಸಿ ಕಂಡ
ಈ ದುಂಡು
ಮೊಗದ ದುಂಡು ಮೊಗದ ದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡಾಗ ಕಲಾಧರನು ಕಂಡ ಕಲಾಧರನು ಮೋಗನೆಯನ್ನು ಕಂಡ ಮೋಗನೆಯನ್ನು ಕಂಡ ತಾ ಕಂಡ ತಾ ಕಂಡ ಕಲಾಧರನು ಕಂಡನೋ ತಾ ಕಂಡನೋ ಮೋಗನೆಯನ್ನು ಕಂಡ ಕಲಾಧರನು. ಆ ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ ದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡಾಯ್
ಆ ದುಂಡು
ಮುಖದ ಮೊಗದಂದವ ಮುಖದಂದವ ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡ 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 ಕಲಾಧರನು ಕಂಡನೋ. ಆ ಆ ಮೋಗನೆಯನ್ನು ಕಂಡ ಕಲಾಧರನೋ. ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ,
ನಾ ಕಂಡೆ ತಂಗದಿರ
ಮಂಡಲವ ಮೀರುವುದೋ ಎಂಬ, ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ, ಮಂಡಲವ ಮೀರುವುದೋ ಎಂಬ, ಮಂಡಲವ ಮೀರುವುದೋ ಎಂಬ, ದುಂಡು ಮುಗದ ಮುಖದಂದವ ಈಕ್ಷಿಸಿ, ದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ
ನಾ
ಕಂಡ ಈಕ್ಷಿಸಿ ಕಂಡ ಕಲಾಧರನು ಮೋಗನೆಯನ್ನು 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 ಕಂಡ ಕಲಾಧರನು ಮೋಗನೆಯನ್ನು ಕಂಡ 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 ಕಲಾಧರನು. ಆ ಆ ಆ ಆ
ಕಂಡ
ತಂಗದಿರ ಮಂಡಲವ ಮೀರುವುದೋ ಎಂಬ ಆ ದುಂಡು ಮುಗದ ಮುಖದಂತವ ಈಕ್ಷಿಸಿ ಕಂಡ
ಈ ತುಂಡು
ಮೊಗದ ಮುಖದಂತವ ಈಕ್ಷಿಸಿ ಕಂಡ ಕಲಾಧರನು ಮೋಗನೆಯೆಂದು ಕಂಡ ಕಲಾಧರನು ಆ ಆ ಆ ಕಂಡ ತಂಗದಿರ ಮಂಡಲವೋ ಮೀರುವುದೋ ಎಂಬ ದುಂಡು ಮೊಗದ ಮುಖದಂದವ ಈಕ್ಷಿಸಿ, ದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ, ಈಕ್ಷಿಸಿ ಕಂಡ, ಈಕ್ಷಿಸಿ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು. ಆ ಆ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು ಕಂಡ ತಂಗದಿರ ಮಂಡಲವ ಮೀರೋದೋ ಎಂಬ ಆದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ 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 ಆ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು. ಆ ಆ ಕಂಡ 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 ಕಲಾಧರನು ಮೊಗನೆಯನ್ನು ಕಂಡ ಕಲಾಧರನು ಕಂಡನೋ ಆಯ್.
ಆಹಾ.